ನಮಸ್ತೆ ವೀಕ್ಷಕರೇ, ಈಗಾಗಲೇ ನಿಮಗೆ ನಾನು ಯಾರಂತ ತಿಳಿದಿರುತ್ತೆ. ಕೆಲವೊಂದು ಖಾಸಗಿ ಚಾನೆಲ್ಗಳಲ್ಲಿ ನೀವು ನನ್ನನ್ನು ನೋಡಿರ್ತೀರಿ. ನನ್ನ ಹೆಸರು ರಾಜನ್ ತಿಮ್ಮಯ್ಯ ಅಂತ ಹೇಳಿ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ತೀತಾ ಡ್ಯಾಮ್ ಪಕ್ಕದಲ್ಲಿರ್ತಕ್ಕಂಥ ದಶಮಹಾವಿದ್ಯಾ ಮಹಾಕಾಳಿ ಯಜ್ಞಪೀಠ ಶ್ರೀ ರಕ್ತ ಚೌಡೇಶ್ವರಿ ದೇವಾಲಯ. ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಬಂದಿರತಕ್ಕಂಥ ವಿಚಾರ ಏನಂದರೆ, ಕೆಲವು ದಿನಗಳ ಹಿಂದೆ ನೀವು ನನ್ನನ್ನು ಕೆಲವೊಂದು ಖಾಸಗಿ ಚಾನಲ್ನಲ್ಲಿ ಅಪಪ್ರಚಾರ ಮಾಡಲಿಕ್ಕೋಸ್ಕರ ಬೇರೆ ಬೇರೆ ಏನೋ ವಿಚಾರಗಳನ್ನ ತೆಗೆದು ನಿಮ್ಮ ಮುಂದೆ ತಂದು ತೋರಿಸಿದ್ರು. ಅದ್ರ ವಿಚಾರವಾಗಿ ನಾನೀಗೊಂದು ನಿಮಗೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಏನಂದರೆ, ಆ ರೀತಿ ಯಾವುದೇ ರೀತಿಯಾದಂಥ ತಪ್ಪು ಕಾರ್ಯಗಳು, ಕೆಲಸಗಳು ಯಾವುದೂ ಕೂಡ ಈ ಧರ್ಮಕ್ಷೇತ್ರದಲ್ಲಿ ನಡೀತಾ ಇಲ್ಲ. ಮೊದಲಿಗೆ ಯಾವ ಉದ್ದೇಶದಿಂದ ಅವರು ಈ ವಿಚಾರನ ತೆಗೆದು ಈಚೆ ನಿಮ್ಮ ಮುಂದೆ ತಂದರೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಯಾವುದೇ ಸತ್ಯ ಅಸತ್ಯ ನಿಮಗೂ ಗೊತ್ತಿರುತ್ತೆ. ಅದರಲ್ಲಿ ಏನು ತೋರಿಸಿದ್ದಾರೆ, ಬರೀ ಯಾವ ವಿಚಾರವಾಗಿ ಮಾತಾಡಿದ್ದಾರೆ ಅಂತ ನಿಮಗೂ ಗೊತ್ತು. ಯಾಕೆಂದರೆ ಪೂರ್ತಿ ವಿಡಿಯೋ ನೋಡಿದಾಗ ನೀವೇ ಅರ್ಥ ಮಾಡ್ಕೊಳ್ಳಿ. ಅವರ ವಿಡಿಯೋ ಪೂರ್ತಿ ಏನು ವಿಚಾರ ಮಾತಾಡಿದ್ದಾರೆ, ಅದರಲ್ಲಿ ಏನು ಸತ್ಯ ಏನು ಸುಳ್ಳು ಯಾವ ವಿಚಾರ ಇದೆ ಅಂತ ನಿಮಗೆ ಗೊತ್ತಿರುತ್ತೆ. ಬೇಡ, ಈಗ ಆ ವಿಚಾರ ಇಷ್ಟಕ್ಕೆ ಬಿಟ್ಟುಬಿಡೋಣ. ಅವರೇನು ಅವರು ತಿಳಿದಿದ್ದನ್ನು ಅವ್ರು ಮಾಡಿದ್ದಾರೆ. ಅವ್ರಿಗೆ ಆ ತಾಯಿ ಮಹಾಕಾಳಿ ರಕ್ತ ಚೌಡೇಶ್ವರಿ ಏನು ಕೊಡಬೇಕು, ನ್ಯಾಯ ಧರ್ಮ ತೂಕ ಮಾಡಿ ಕೊಡ್ತಾಳೆ.
अयि गिरिनन्दिनि नन्दितमेधिनि विश्वविनोदिनि।
ಸನಾತನ ಹಿಂದೂ ಧರ್ಮದ ಆಸ್ತಿಕ ಭಕ್ತ ಮಹಾಶಯರಿಗೆಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಇವತ್ತು ಈ ದಿವಸ ನಾನು ನಿಮ್ಮ ಮುಂದೆ ಬಂದಿರತಕ್ಕಂಥ ವಿಚಾರ ಏನಂದ್ರೆ, ಶ್ರೀ ಕ್ಷೇತ್ರ ದಶಮಹಾವಿದ್ಯಾ ಮಹಾಕಾಳಿ ಯಜ್ಞಪೀಠ ರಕ್ತ ಚೌಡೇಶ್ವರಿ ದೇವಾಲಯ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಕೆಂಗನಪಾಳ್ಯ ಗ್ರಾಮ, ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಾಲಯದ ಪಕ್ಕ ತೀತಾ ಡ್ಯಾಮ್. ಇಲ್ಲೇನು ತಾಯಿ ಶಕ್ತಿಪೀಠ ಇದೆ, ಈ ಕ್ಷೇತ್ರದಲ್ಲಿ ದಿನಾಂಕ ಮೂವತ್ತು ಮೂವತ್ತೊಂದು ಮಾರ್ಚಿ ಏಪ್ರಿಲ್ ಒಂದು ಎರಡು ಮೂರು ನಾಲ್ಕು ಏನು ಚಿತ್ರನವರಾತ್ರಿ ಅಂತ ಏನಿದೆ, ವರ್ಷದಲ್ಲಿ ಒಟ್ಟು ಮೂರು ನವರಾತ್ರಿ ಬರುತ್ತೆ. ಆ ನವರಾತ್ರಿನಲ್ಲಿ ಚಿತ್ರನವರಾತ್ರಿ ಅಂತ ಏನು ಬರುತ್ತೆ, ಆ ನವರಾತ್ರಿ ಎಂದು ಕ್ಷೇತ್ರದಲ್ಲಿ ಒಂದು ಅಖಂಡ ಮಹಾರುದ್ರಯಾಗ ಮತ್ತು ನಲವತ್ತೆಂಟು ಅಡಿಗಳ ಕಾಲಭೈರವ ವಿಗ್ರಹದ ಗುದ್ದಲಿ ಪೂಜೆ ಮತ್ತು ನೂರಾರು ಸಂಖ್ಯೆಯಲ್ಲಿ ಬರ್ತಕ್ಕಂಥ ನಾಗಾ ಸಾಧುಗಳು, ಅಘೋರಿಗಳು ಏನಿದ್ದಾರೆ, ಕುಂಭಮೇಳದಲ್ಲಿದ್ದಂಥ ನನ್ನ ಗುರುಗಳು ಬಾಬಾ ಬನಕಂಡಿ ಮಹಾರಾಜ್ ಅವರು ಕೂಡ ಅವತ್ತು ಈ ಕ್ಷೇತ್ರಕ್ಕೆ ಆಗಮಿಸಲಿದ್ದಾರೆ. ಕರ್ನಾಟಕದಿಂದ ಆಗ್ಬೋದು, ಬೇರೆ ರಾಜ್ಯದಿಂದ ಆಗಲಿ ಆಗ್ಬೋದು, ಕುಂಭಮೇಳಕ್ಕೆ ಹೋಗಿ ಅವ್ರನ್ನ ದರ್ಶನ ಮಾಡೋಕ್ಕಾಗಿಲ್ಲ, ಯಾವುದೇ ನಾಗಾ ಸಾಧುಗಳನ್ನಾಗಲಿ ಅಘೋರಿಗಳನ್ನಾಗಲಿ ದರ್ಶನ ಮಾಡೋಕ್ಕಾಗಿಲ್ಲ, ಅವ್ರ ಆಶೀರ್ವಾದ ಪಡೆಯಲಿಕ್ಕಾಗಿಲ್ಲ ಅಂತ ಯಾರಿಗೆ ಆ ನೋವಿದೆ ಅವರು ಮಾರ್ಚಿ ಮೂವತ್ತು ಮೂವತ್ತೊಂದು ಏಪ್ರಿಲ್ ಒಂದು ಎರಡು ಮೂರು ನಾಲ್ಕು ಇಷ್ಟು ದಿನಗಳ ಕಾಲ ಶ್ರೀ ಕ್ಷೇತ್ರದಲ್ಲಿ ಅವರು ತಂಗಿರ್ತಾರೆ. ಇಲ್ಲೇನೆ ಇಲ್ಲೇ ವಾಸ್ತವ್ಯ ಹೂಡಿರ್ತಾರೆ. ಅವತ್ತೊಂದು ಅಖಂಡ ರುದ್ರಯಾಗ ಮತ್ತು ಏನು ನಾನು ತಿಳಿಸಿದಂತೆ ನಲವತ್ತೆಂಟು ಅಡಿಗಳ ಕಾಲಭೈರವನ ವಿಗ್ರಹ ಗುದ್ದಲಿ ಪೂಜೆ, ಇಷ್ಟು ಕಾರ್ಯಕ್ರಮಗಳಿರುತ್ತೆ. ಯಾರು ಬೇಕಾದರೂ ಬಂದು ನಮ್ಮ ಗುರುಗಳನ್ನ ದರ್ಶನ ಮಾಡಿ ಅವರ ಆಶೀರ್ವಾದ ಪಡಿಬೋದು. ಯಾರಿಗಾದರೂ ದೀಕ್ಷೆ ಪಡಿಬೇಕು ಅವರಿಂದ ಅಂತ ಅನ್ಸಿದ್ರೆ ಮುಂಚೆನೇ ಬಂದು ಅವ್ರನ್ನ ಭೇಟಿ ಮಾಡಿ ನಿಮಗೆ ಅವ್ರ ಕಡೆಯಿಂದ ಯಾರು ಬೇಕಾದರೂ ದೀಕ್ಷೆ ಪಡಿಬೋದಾಗಿರ್ತದೆ. ವೀಕ್ಷಕರೇ, ಇಲ್ಲೂ ಕೂಡ ಏನು ಪ್ರಯಾಗ್ರಾಜಲ್ಲಿ ನಡೆದಂಥ ಕುಂಭಮೇಳದ ರೀತಿನಲ್ಲೇ ಒಂದು ಸಣ್ಣ ಮಟ್ಟದಲ್ಲಿ ಕುಂಭಮೇಳ ನಡೆಸಬೇಕು ಅನ್ನೋದು ನಮ್ಮ ಆಸೆ, ತಾಯಿ ಪ್ರೇರಣೆ. ನಮ್ಮ ಆಸೆಗಿಂತ ಹೆಚ್ಚಾಗಿ ತಾಯಿ ಪ್ರೇರಣೆ. ಆದ್ರಿಂದ ಇಲ್ಲಿ ಕುಂಭಮೇಳ ನಡೀಲಿಕ್ಕೆ ಸ್ನಾನ ಮಾಡಲಿಕ್ಕೆ ಅವಕಾಶ ಇಲ್ಲ. ಕುಂಭಮೇಳದ ರೀತಿನೇ ಇರುತ್ತೆ. ನೀರಿದೆ, ಜಯಮಂಗಳಿ ನದಿ ಏನು ನಿಮ್ಗೆ ಇವತ್ತು ಕರ್ನಾಟಕದಲ್ಲಿ ಗೊತ್ತು, ದೇವರಾಯನ ದುರ್ಗದ ಬೆಟ್ಟದ ತಪ್ಪಲಿನಲ್ಲಿ ಹುಟ್ಟಿ ಗೊರವನಹಳ್ಳಿ, ತೀತಾ ಡ್ಯಾಮ್, ರಾಂಪುರ್ ಕೆರೆ ಈ ಮುಖಾಂತರವಾಗಿ ಬಂದು ಆಂಧ್ರ ಪರ್ಗಿ ಸೇರ್ತಕ್ಕಂಥ ಜಯಮಂಗಲಿ ನದಿ, ನದಿ ದಡದಲ್ಲೇ ಇರ್ತಕ್ಕಂಥವಳು ಮಹಾತಾಯಿ, ತಾಯಿ ರಕ್ತ ಚೌಡೇಶ್ವರಿ. ಆದರೆ ನದಿನಲ್ಲಿ ಸ್ನಾನ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಯಾಕೆಂದ್ರೆ ಅದಕ್ಕೆ ಬೇಕಾದಂಥ ಕುಂದುಕೊರತೆಗಳು ತುಂಬ ಇರ್ತವೆ, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಡ್ಯಾಮ್ನಲ್ಲಿ ಬಿಟ್ಟು ಸ್ನಾನ ಮಾಡಿಸೋದಿಲ್ಲ. ಹೊರಭಾಗದಲ್ಲಿ ಏನಿದೆ ನಿಮಗೆ ಬೇಕಾದಂಥ ಗುರುಗಳನ್ನ ಭೇಟಿ ಮಾಡಿ ಗುರುಗಳ ದರ್ಶನ ಪಡೆದು ಗುರುಗಳ ಆಶೀರ್ವಾದ ಪಡ್ಕೋಬೋದು. ಅವತ್ತಿನ ದಿವಸ ಕೊರಟಗೆರೆ ಏನು ಟೌನ್ ಸರ್ಕಲ್ ಇದೆ, ಆ ಸರ್ಕಲ್ಲಿಂದ ಯಾರು ಬರ್ತೀರಿ ಹೆಣ್ಮಕ್ಳು, ನೀವು ಕುಂಭ ತಂದು ಕುಂಭ ಹೊತ್ತು ಗುರುಗಳನ್ನ ಆಹ್ವಾನ ಮಾಡಿಕೊಂಡು ಕರ್ಕೊಂಡು ಅಲ್ಲಿಂದ ನಡಿಗೆ ಮುಖಾಂತರ ಕೊರಟಗೆರೆ ಸಿಟಿಯಿಂದ ಅಂಚಿಹಳ್ಳಿ, ಮಾಧವಾರ, ಗೊರವನಹಳ್ಳಿ ಮುಖಾಂತರವಾಗಿ ಬಂದು ಶ್ರೀ ಕ್ಷೇತ್ರನ ಗುರುಗಳು ತಲುಪ್ತಾರೆ. ಆ ದಾರಿ ಮಧ್ಯದಲ್ಲಿ ಏನು ಬೇಕಾದರೂ ಅವ್ರಿಗೆ ಗುರುಗಳು ತಕ್ಕ ನೀಡ್ತಕ್ಕಂಥ ಉಪಹಾರ ಆಗ್ಬೋದು, ಏನೇ ವ್ಯವಸ್ಥೆ ಇದ್ರೂ ಆಸ್ತಿಕ ಭಕ್ತರು ಮಾಡಬಹುದು. ನೀವು ಬಂದು ಅವ್ರ ಜೊತೆ ಸೇರಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೋದು.